ಹಲೋ ಹಾಯ್ ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀನಾದೇನ ಇಂದಿನ ಸಂಚಿಕೆಯಲ್ಲಿ ಅಂದರೆ ಬುಧವಾರದ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ವೇದ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಆ ಕಡೆಯಿಂದ ಹಾಸ್ಪಿಟ್ಲಿಂದ ಫೋನ್ ಬಂದಿರುತ್ತೆ, ದುಡ್ಡು ಕಟ್ಟಬೇಕು ಅಂತ ಹೇಳ್ಬಿಟ್ಟು. ದುಡ್ಡು ಕಟ್ಟಬೇಕಂದಾಗ ಹೌದಲ್ವಾ ದುಡ್ಡು ಕಟ್ಟಬೇಕು ನಾನು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಇಲ್ಲ ನಿಮ್ಮ ದುಡ್ಡು ಕಟ್ಟಿದ್ದಾರೆ ಆಲ್ರೆಡಿ, ಯಾರೋ ಬಂದ್ಬಿಟ್ಟು ದುಡ್ಡು ಕಟ್ಟಿದ್ದಾರೆ, ಪರವಾಗಿಲ್ಲ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಹೌದಾ ಯಾರೋ ಕಟ್ಬಿಟ್ರಾ, ಒಳ್ಳೇದಾಯ್ತು ಬಿಡಿ ಅಂತ ಹೇಳ್ಬಿಟ್ಟು ಈ ಕಡೆ ಫುಲ್ ಖುಷಿ ಆಗುತ್ತೆ, ವೇದಂಗೆ ಖುಷಿ ಆಗುತ್ತೆ. ಖುಷಿ ಆಗ್ಬಿಟ್ಟು ನೋಡಿ ಈ ಜಗತ್ತಲ್ಲಿ ಎಷ್ಟು ಕೆಟ್ಟವರು ಇರ್ತಾರೆ, ಕೆಟ್ಟವರು ಇದ್ರಲ್ಲೂ ಇಂಥ ಒಳ್ಳೆ ವ್ಯಕ್ತಿಗಳು ಇರ್ತಾರಲ್ಲ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾಳೆ. ಹೀಗೆ ಅದೇ ಥರ ಈ ವಿಕ್ರಮ್ ಅಂತ ಇದ್ದಾನಲ್ಲ, ರೌಡಿ ವಿಕ್ರಮ್, ಆ ಥರದವ್ರು ಅಂತೂ ಅಂತ ಇದ್ರಲ್ಲೂ ಇಂಥವ್ರೊಬ್ರು ಒಳ್ಳೆಯವರು ಇದ್ದಾರಲ್ಲ, ನಮ್ಮಂಥವ್ರಿಗೆ ಸಹಾಯ ಮಾಡೋಕ್ಕೆ ಅಂತ ಒಬ್ಬ ದೇವ್ರು ಹುಟ್ಟಿಸಿದಾನಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಬೇಜಾರು ಮಾಡ್ಕೊಂಡು ಅವನು ವಿಕ್ರಮ್ ಏನೇನೆಲ್ಲ ಮಾಡಿರ್ತಾನೆ. ಈ ಕಡೆ ಅಂಗಡಿ ಪತ್ರ ಎಲ್ಲ ತಗೊಂಡು ಎಸ್ತಿರ್ತಾನಲ್ವಾ, ಇವಾಗ ನನ್ನ ಹೆಸರಲ್ಲಾಗಿದೆ ಅಂಗಡಿ, ನೀವು ಅಂಗಡಿಗೆ ಹೋಗೋಗಿಲ್ಲ ಅಂತ ಹೇಳ್ಬಿಟ್ಟೆಲ್ಲ ಹೇಳಿರ್ತಾನಲ್ವ, ಅದನ್ನೆಲ್ಲ ನೆನಪಿಸ್ಕೊಳ್ತಾ ಇರ್ತಾಳೆ. ಅದನ್ನೆಲ್ಲ ನೆನಪಿಸ್ಕೊಂಡು ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ಆ ಕಡೆಯಿಂದ ಅವ್ರ ಅಮ್ಮ ಬರ್ತಾರೆ. ಅಮ್ಮ ಒಂದು ಇದು ತಂದು ಕೊಡ್ತಾರೆ, ಗಂಜಿ ಕುಡಿ ಅಮ್ಮ, ಗಂಜಿ ಕೇಳಿದ್ದೆಲ್ಲ ಕುಡಿ ಅಂತ ಹೇಳಿದಾಗ ಈ ಕಡೆ ವೇದ ಬೇಡಮ್ಮ ನನಗೆ ಅದು ಇಷ್ಟ ಇಲ್ಲ, ನಂಗೆ ಬೇಡ ಅಂತ ಹೇಳ್ಬಿಟ್ಟು ಈ ಕಡೆ ವೇದ ಕೂಡ ಹೇಳ್ತಾರೆ. ವೇದ ಹೇಳಿದಾಗ ಆ ಕಡೆ ಸೌಂದರ್ಯ ಬಂದು, ಅಮ್ಮ ಅವಳಿಗೆ ಇಷ್ಟ ಇಲ್ಲ ಅಂದರೆ ಬಿಡಿ, ಏನು ಜ್ಯೂಸು ಏನು ಗಂಜಿ ಅದು ಕೊಡಿ ನನಗೆ ಅಂತ ಹೇಳ್ಬಿಟ್ಟು ಇದು ಮಾಡಿದಾಗ ಅಲ್ಲಿ ಬಂದ್ಲೋಡು ಅಕ್ಕ ಕೊಡಿ ಅವ್ರಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೇಳಿದಾಗ ಈ ಕಡೆ ಸರಿ ಆಯಿತು ಬಿಡು ನೀನಾದ್ರು ಕುಡಿಯಮ್ಮ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಏನು ನಿನಗೆ ಇಷ್ಟ ಇಲ್ವಾ ಗಂಜಿ, ಯಾಕೆ ಈಗ ಬೇಜಾರಲ್ಲಿ ಕೂತ್ಕೊಂಡಿದ್ಯಾ, ಯಾಕೆ ಈ ಥರ ಇದು ಮಾಡ್ತಾ ಇದೀಯಾ ವೇದ, ಎಲ್ಲ ತಲೆ ಕೆಡ್ಸ್ಕೊಬೇಡಮ್ಮ, ತುಂಬ ಯೋಚನೆ ಮಾಡಬೇಡ ಬಿಡು, ಹೋಗ್ಲಿ, ಮತ್ತೆ ಇದು ಇಲ್ಲ ಅಂದರೆ ಇನ್ನೊಂದು ಕೆಲಸ ಇರುತ್ತಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ, ಸಮಾಧಾನ ಮಾಡ್ತಾ ಇರ್ತಾರೆ ವೇದಂಗೆ. ಅಕ್ಕ ನಾನು ಅದ್ರ ಬಗ್ಗೆ ಕೆಲಸದ ಬಗ್ಗೆ ಯೋಚನೆ ಮಾಡಿಲ್ಲ ಅಕ್ಕ, ಅದು ಹೇಗೋ ಆಗುತ್ತೆ, ಕೆಲಸ ಇನ್ನೊಂದು ಹುಡ್ಕೊಂಡ್ರೆ ಆಗುತ್ತೆ ಮಾರಾಯ್ತಿ, ಇನ್ನೇನು ಮಾಡೋಕ್ಕಾಗುತ್ತೆ, ಆದರೆ ಈ ಅಂಗಡಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ, ಅಪ್ಪ ಅಮ್ಮ ನನ್ನನ್ನೇ ನಂಬ್ಕೊಂಡಿದ್ದಾರೆ, ಆದರೆ ಈ ಥರ ನನ್ನಿಂದ ಅವ್ರಿಗೆ ಅವಮಾನ ಆಗೋದನ್ನು ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗಲ್ಲ, ಏನು ಮಾಡೋದು, ಈ ಥರ ಆಯ್ತಲ್ಲ ವಿಕ್ರಮ್ನ, ಆ ರೌಡಿ ವಿಕ್ರಮ್ನಿಂದ ಈ ಥರ ಎಲ್ಲ ಆಯ್ತಲ್ಲ, ನನ್ನಿಂದ ಮರ್ಯಾದೆ ಹೋಗೋದು ನಂಗೆ ಇಷ್ಟ ಇಲ್ಲ, ಏನು ಮಾಡೋದು, ಏನಾದ್ರು ಒಂದು ಮಾಡಬೇಕಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಆವಾಗ ಈ ಕಡೆ ಸೌಂದರ್ಯ ಏನು ಹೇಳ್ತಾರೆ ಅಂದರೆ, ಅಯ್ಯೋ ಹೋಗ್ಲಿ ಬಿಡು ಮಾರಾಯ್ತಿ, ಮತ್ತೆ ಮತ್ತೆ ಅದನ್ನೇ ತೆಗೆದ್ಬಿಟ್ಟು ಬೇಜಾರು ಮಾಡ್ಕೋಬೇಡ, ಅದಲ್ಲ ಅಕ್ಕ ಏನು ಮಾಡೋದು, ಈ ಕಡೆ ಐಶುಂದು ಈಗಾಗ್ತಾ ಇದೆಯಲ್ಲ, ನನ್ನಿಂದಾನೇ ಪ್ರತಿ ಸತಿನೂ ಮದುವೆ ಕ್ಯಾನ್ಸಲ್ ಆಗ್ತಾ ಇದೆಯಲ್ಲ, ಅವಳಿಗೆ ಮಾತ್ರ ಅವಳಿಗೆ ನಾನೇನು ಮಾಡಲಿ ಹೇಳು, ಈ ಥರ ಆಗ್ತಾ ಇದೆ, ಯಾರೇನು ಮಾಡೋಕ್ಕಾಗುತ್ತೆ, ಆದರೆ ಐಶ್ವರ್ಯ ಪಾಪ ನನ್ನ ಮೇಲೆ ಕೋಪಗೊಂಡಿದ್ದಾಳೆಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾ ಇರ್ತಾರೆ. ಆವಾಗ ಈ ಕಡೆ ಇವರು ಸೌಂದರ್ಯ ಅವ್ರು ಕೂಡ, ಅಯ್ಯೋ ಅದನ್ನೆಲ್ಲ ಯಾಕೆ ತಲೆ ಕೆಡ್ಸ್ಕೊಂತೀಯ, ಅವ್ರ ಹಣೆ ಬರದಲ್ಲಿ ಆ ಥರ ಇದೆ, ಏನು ಮಾಡೋಕ್ಕಾಗುತ್ತೆ ಬಿಡು, ಅದನ್ನೆಲ್ಲ ತಲೆಗೆ ಹಾಕೋಬೇಡ, ಏನಾದ್ರು ಮಾಡೋಣ ಬಿಡು, ಹೊರಗಡೆ ಹೋಗೋಣ ಬಾ, ನನ್ಗೆ ಹೊರಗಡೆ ಹೋಗ್ಬೇಕು ಅನಿಸ್ತಾ ಇದೆ ಅಂತ ಹೇಳಿದಾಗ, ಅಯ್ಯೋ ಮಾರಾಯ್ತಿ ನನ್ನನ್ನು ಹೊರಗಡೆ ಮಾತ್ರ ಕರಿಬೇಡ, ಸುಮ್ಮನೆ ಬಿಟ್ಬಿಡು ನನ್ನನ್ನು, ನಾನು ಇಲ್ಲೇ ಇರ್ತೀನಿ ಮನೇಲಿ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲ ಇಲ್ಲ, ನನ್ನದು ಚುನ್ಮುರಿ ಇದೆ ಅಲ್ವಾ, ಅದು ತಿನ್ನಬೇಕು ನಾನು, ನನಗೆ ಬಸ್ರಿ ಬಯಕೆ ಅಂತ ಏನಾದರೂ ಏನು ಅನ್ಕೋ ಏನಾದರೂ ಅನ್ಕೋ, ಇವಾಗ ಬರಲೇಬೇಕು ನೀನು, ಹೋಗಲೇಬೇಕು ನೀನು ಅಂತ ಹೇಳ್ಬಿಟ್ಟು ಸೌಂದರ್ಯ ಈ ಕಡೆ ಇದು ಮಾಡ್ತಾ ಇರ್ತಾರೆ. ಫೋರ್ಸ್ ಮಾಡಿ ಹೊರಗಡೆ ಕರ್ಕೊಂಡು ಹೋಗ್ತಾರೆ.
ಹೊರಗಡೆ ಕರ್ಕೊಂಡು ಹೋಗೋಕ್ಕೆ ಅಂತ ರೆಡಿ ಮಾಡಿ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂತ ಹೊರಗಡೆ ಹೋಗ್ತಾರೆ. ಈ ಕಡೆ ಚಿಕ್ಕಮ್ಮಂಗೆ, ಚಿಕ್ಕಮ್ಮ ಬೇಜಾರು ಮಾಡ್ಕೋಬೇಡ ನೀವು ಅಂತ ಹೇಳ್ಬಿಟ್ಟು ಈ ಕಡೆ ಸೌಂದರ್ಯ ಹೇಳಿ ಹೋಗ್ತಾರೆ, ಹೊರಗಡೆ ಹೋಗ್ತಾರೆ. ಹೊರಗಡೆ ಎಲ್ಲಿ ಅಂದರೆ ಈ ಕಡೆ ವಿಕ್ರಮ್ ತೋರಿಸ್ತಾರೆ. ವಿಕ್ರಮ್ ಫುಲ್ ಕುಡಿದು ಟೈಟಾಗಿ ಕೂತ್ಕೊಂಡು ಎಲ್ಲರೂ ಕೂತ್ಕೊಂಡಿರ್ತಾರೆ. ಕೂತ್ಕೊಂಡು ಮಾತಾಡಿಕೊಂಡು ಕೂತಿರ್ತಾರೆ. ಆ ಕಡೆ ಅವರ ಬ್ರದರ್ಸ್ ಅಂತ ಇರ್ತಾರಲ್ವ, ಅವ್ರ ಫ್ರೆಂಡ್ಸ್ ಎಲ್ಲ ಇರ್ತಾರೆ. ಅವರೆಲ್ಲ ಹೇಳ್ತಾ ಇರ್ತಾರೆ, ಅಯ್ಯೋ ಏನಣ್ಣ ನೀನು ಈ ಥರ ಎಲ್ಲ ಆಗ್ಬಿಡ್ತಲ್ಲ, ವೇದಂಗೆ ಮಾತ್ರ ಸುಮ್ಮನೆ ಬಿಡಬಾರ್ದು, ಅವಳನ್ನ ಮಾತ್ರ ಸುಮ್ಮನೆ ಬಿಡೋಕ್ಕೆ ಹೋಗ್ಬಾರ್ದು, ನಿನಗೆ ಹೊಡಿತಾಳಲ್ವ ಕಪಾಳಿಗೆ ಅವಳು, ಅವಳಿಗೆ ಮಾತ್ರ ಸುಮ್ಮನೆ ಬಿಡಬಾರ್ದು, ನಿನ್ನ ಜೊತೆ ನಿನಗೆ ಮಾತ್ರ ಅಲ್ಲ ನಮ್ಮ ಶೆಟ್ರದ್ದು ಎಲ್ರದ್ದು ಮರ್ಯಾದೆ ಕಳ್ದಿದ್ದಾಳೆ ಅವಳು, ಅವಳಿಗೆ ಮಾತ್ರ ಸುಮ್ಮನೆ ಬಿಡಬಾರ್ದು, ನಾವು ಏನಾದ್ರು ಮಾಡಬೇಕು ಅವಳನ್ನ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊಂಡು ಕೂತ್ಕೊಂಡು ಎಲ್ಲರೂ ಪಾರ್ಟಿ ಮಾಡೋಣ ಬನ್ನಿ ಅಂತ ಹೇಳ್ಬಿಟ್ಟು ಪಾರ್ಟಿ ಮಾಡೋಕೆ ರೆಡಿಯಾಗಿರ್ತಾರೆ ಅಲ್ವಾ. ಆ ವೇದನ್ಗೆ ಇವತ್ತು ಸರಿಯಾದ ಪಾಠ ಕಲಿಸಿದ್ದೀನಿ, ಅವಳ ಅಂಗಡಿನ ಕಿತ್ಕೊಂಡಿದ್ದೀನಿ ನಾನು, ಅವಳಿಗೆ ಸರಿಯಾದ ತಕ್ಕ ಪಾಠ ಕಲಿಸಿದ್ದೀನಿ ಇವತ್ತು, ಅದಕ್ಕಾಗಿ ಪಾರ್ಟಿ ಮಾಡಬೇಕಲ್ವ ನಾವು, ಪಾರ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಇದು ಮಾಡ್ತಾರೆ, ಎಣ್ಣೆ ಕುಡಿತಾ ಇರ್ತಾರೆ. ಕುಡ್ಕೊಂಡು ಈ ಹೊರಗಡೆ ಬರ್ತಾರೆ. ಹೊರಗಡೆ ಎಲ್ಲ ಬಂದ್ಬಿಟ್ಟು ಪಾರ್ಟಿ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಇವರು ಕೂಡ ವೇದ ಕೂಡ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ವೇದ ಮತ್ತು ಸೌಂದರ್ಯ ಇವರು ಮಾತಾಡ್ಸ್ಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಇವ್ರು ಸೌಂದರ್ಯ ಅವ್ರು ಹೇಳ್ತಾರೆ, ಏನು ಮಾರೈತಿ ನೀನೆಲ್ಲ ಬಿಟ್ಬಿಡು, ಒಳ್ಳೇದು ಇವಾಗ ಏನು ಇದಾಗಿದೆ ಅಲ್ವಾ, ಒಳ್ಳೇದಕ್ಕೆ ಅನ್ಕೋ, ಮತ್ತೆ ಇನ್ನೊಂದು ಹೊಸ ಕೆಲಸ ಹುಡ್ಕೊಳ್ಳೋಣ, ನಿಂದು ಇದು ರೆಸ್ಯೂಮ್ ಕೊಡು, ನಾನು ಎಲ್ಲರೂ ಕೆಲಸ ನೋಡ್ತೀನಿ, ಎಲ್ಲರೂ ಇದೇನಾ ಅಂತ ನೋಡ್ತೀನಿ ಅಂದಾಗ, ಹೌದಲ್ವಾ ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ, ಯಾವುದಾದ್ರೂ ಒಂದು ಹುಡುಕೊಳ್ಳೇಬೇಕು, ಬದುಕಬೇಕಲ್ವ, ದಾರಿನ ಹುಡುಕೊಳ್ಳೇಬೇಕು ನಾವು, ಯಾವುದಾದ್ರೂ ಒಂದು ಮಾಡೋಣ ಬಿಡು, ಕಳಿಸ್ತೀನಿ ಬಿಡು ರೆಸ್ಯೂಮ್ ಅಂತ ಹೇಳ್ಬಿಟ್ಟು ಇವಳು ಕೂಡ ವೇದ ಕೂಡ ಹೇಳ್ತಾಳೆ, ಸರಿ ಆಯಿತು ಹೋಗೋಣ ಬಾ ಅಲ್ಲಿ ಮಾತಾಡಿಕೊಂಡು ಈ ಕಡೆ ಚುಮ್ಮುರಿ ಎಲ್ಲ ತೊಗೊಂಡು ತಿನ್ಕೊಂಡು ಹೋಗ್ತಾ ಇರ್ತಾರೆ. ಹೋಗಿ ಅಲ್ಲಿ ಕೂತ್ಕೊಂಡು ಚೆನ್ನಾಗಿ ಮಾತಾಡಿಕೊಂಡು ಇದು ಮಾಡ್ತಾ ಇರ್ತಾರೆ. ಅದೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡಾಗ ಈ ಕಡೆ ವಿಕ್ರಮು ಜೋರಾಗಿ ಪಾರ್ಟಿ ಮಾಡ್ಕೊಂಡು ಎಲ್ಲ ತೂರ ಆಡ್ಕೊಂಡಿರ್ತಾರೆ. ಹಾಗೆ ಈ ಕಡೆ ಕುಡ್ಕೊಂಡು ವೇದಂಗೆ ಬೈತಾ ಇರ್ತಾನೆ ವಿಕ್ರಮು. ಆ ವೇದಂಗೆ ಮಾತ್ರ ಸುಮ್ಮನೆ ಬಿಡಲ್ಲಮ್ಮ, ಸುಮ್ಮನೆ ಬಿಡಲ್ಲ ಕಣೋ ನಾನು, ನಿನಗಲ್ಲ ನಿನಗೂ ನಿಮಗೂ ಎಲ್ಲರಿಗೂ ಇದು ಮಾಡಿದ್ಲಲ್ವ, ನನಗೆ ಕಾಪಾಡಿ ಕೊಟ್ಟಿದ್ದಾಳಲ್ವ ಅವಳು, ನಮಗೆ ಮಾತ್ರ ಅಲ್ಲ ಇವ್ರಿಗೂ ಕೂಡ ಶೆಟ್ರಿಗೂ ಕೂಡ ಬೈತಾಳಲ್ವ, ಏನೋ ಮಾಡೋದು, ಅವಳು ಮಾತ್ರ ಸುಮ್ಮನೆ ಬಿಡಬಾರ್ದು, ಅವಳಿಗೆ ಇನ್ನೂ ತಕ್ಕ ಪಾಠ ಕಲಿಸ್ಬೇಕು, ಮರೀದೆ ಜೀವನದಲ್ಲಿ ಮರೆಯೋಕ್ಕಾಗಬಾರ್ದು, ಆ ಥರ ಪಾಠ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಬೈತಾ ಇರ್ತಾನೆ. ಹಾಗೆ ಈ ಕಡೆ ಅವನ ಫ್ರೆಂಡ್ಸು ಕೂಡ ಹೇಳ್ತಾರೆ, ಅವ್ನ ಫ್ರೆಂಡ್ಸು ಕೂಡ ಹೌದಲ್ವಾ ಅಣ್ಣ, ನಿನಗೆ ಬಿಟ್ಟಿಲ್ಲ, ನಿನಗಲ್ಲ ನಮಗೂ ಬಿಟ್ಟಿಲ್ಲ ಕಣೋ, ನಮಗೆಲ್ಲ ಬೈತಾಳೆ, ನಮ್ಮ ಜೊತೆ ಶೆಟ್ರಿಗೂ ಬೈತಾಳೆ, ಹಾಗೆ ಎಲ್ಲರಿಗೂ ಬೈತಾಳೆ, ಅವಳನ್ನ ಬಿಡಬಾರ್ದು, ಅವಳನ್ನ ಜೀವಮಾನದಲ್ಲಿ ಯಾವ್ದು ಇದನ್ನು ಇನ್ನೊಂದ್ಸತಿ ಇದು ಮಾಡಬಾರ್ದು, ಗಂಡಸರ ಮೇಲೆ ಕೈ ಮಾಡ್ತಾಳಲ್ಲ ಅವಳನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು, ಅವ್ನ ಕೈ ನೋಡ್ಕೊಂಡೇ ಬಿಡೋಣ ಇರು ಅಂತ ಹೇಳ್ಬಿಟ್ಟು ಎಲ್ಲರೂ ಮಾತಾಡ್ಕೊಂಡಿರ್ತಾರೆ. ಹಾಗೆ ಹಾಂ ಆಯ್ತಲ್ವಾ ಹಾಡು ಹಾಕು ಕುಣಿಯೋಣ ಅಂತ ಹೇಳ್ಬಿಟ್ಟು ಹಾಡು ಹಾಕಿ ಇದು ಮಾಡೋಕ್ಕೆ ಕುಣಿತಾ ಇರ್ತಾರೆ. ಕುಣಿದು ಫುಲ್ಲು ಜೋರಲ್ಲಿ ತುಂಬಾ ಕುಡಿದ್ಬಿಟ್ಟು ಕುಣಿತಾ ಇರ್ತಾರೆ. ಪಾರ್ಟಿ ಅಂದರೆ ಅದೇ ಅಲ್ವಾ, ಅದೇ ಥರ ಮಾಡ್ತಾರಲ್ವ ಎಲ್ಲರೂ, ಒಂಥರ ಏನು ಹುಡುಗರಿಗೆ ಅದೊಂಥರ ಜೋಸು, ಫುಲ್ ಕುಡಿದು ತೂರಾಡಿ ಹಾರಾಡಿ ಅದೊಂಥರ ಜೋಶಲ್ಲಿರುತ್ತೆ. ಹಾಗೆ ಈ ಕಡೆ ವೇದನ ತೋರಿಸ್ತಾರೆ, ವೇದ ಕೂಡ ಮಾತಾಡ್ಕೊಂಡು ಕೂತಿರ್ತಾರೆ. ಹಾಗೆ ಈ ಕಡೆ ಏನು ತೋರಿಸ್ತಾರೆ ಅಂದರೆ ಇವರು ಉಮಾ ಅಂದರೆ ಇವರು ವೇದ ಅವರ ಅಮ್ಮ ಮತ್ತು ಅವರ ಚಿಕ್ಕಮ್ಮ ಇರ್ತಾರಲ್ಲ, ಅವ್ರ ಚಿಕ್ಕಮ್ಮನ ತೋರಿಸ್ತಾರೆ. ಚಿಕ್ಕಮ್ಮ ಅವರು ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ, ಉಮಾ ಏನಮ್ಮ ಏನಮ್ಮ ನಿಂದು ಮಗಳಿಗೆ ಏನಾದರೂ ಬುದ್ಧಿ ಕಲಿಸ್ತೀಯಾ ಇಲ್ವಾ, ಏನು ನಿನ್ನ ಕತೆ ಅಂತ ಹೇಳ್ಬಿಟ್ಟು ಬಜ್ಜಿ ತಿನ್ಕೊಂಡು ಬಂದು ಕೂತ್ಕೊಂಡಿರ್ತಾರೆ. ಅವ್ರ ಮನೇಲಿ ಬಂದ್ಬಿಟ್ಟು ಕೂತ್ಕೊಂಡು, ನೀನು ಮಾಡಿರೋ ಸಾಲ ನಿನ್ಗೆ ಗೊತ್ತಾ, ಎಷ್ಟು ಮಾಡಿದ್ಯಾ ನೀನು ಅಂತ ಅದನ್ನು ಹೇಳ್ತಾ ಇರ್ತಾರೆ. ಹಾಗೆ ನಿನ್ನ ಮಗಳಿಗೆ ಇವಾಗಾದರೂ ಬುದ್ಧಿ ಕಲಿಸ್ತೀಯಾ ಇಲ್ಲ ಏನು ಮಾಡ್ತೀಯಾ ನೋಡು, ಏನು ಮಾಡೋದು ನಿನ್ನ ಮಗಳಿಗೆ, ಇಷ್ಟೆಲ್ಲ ಮಾಡಿದ್ಲು, ನನ್ನ ಮಗಳನ್ನ ಜೀವನಾನೇ ಹಾಳು ಮಾಡೋಕೆ ರೆಡಿ ಮಾಡ್ತಾ ಇದ್ದಾಳೆ ನಿನ್ನ ಮಗಳು, ಏನು ಮಾಡೋದು ನಿನ್ನ ಮಗಳಿಗೆ ಅಂತ ಬೈತಾ ಇರ್ತಾರೆ. ಅಯ್ಯೋ ಇದಕ್ಕೆಲ್ಲ ನನ್ನ ಮಗಳನ್ನ ತರಬೇಡಮ್ಮ, ಇದಕ್ಕೇನು ನನ್ನ ಮಗಳ ಕಾರಣನೇ ಅಲ್ಲ, ಐಶು ಮದುವೆ ನಿಂದ್ರಕ್ಕೆ ಮಾತ್ರ ಕಾರಣನೇ ಅಲ್ಲ, ಪಾಪ ಅವಳು ಎಷ್ಟೊಂದು ಕಷ್ಟಪಡ್ತಾ ಇದ್ದಾಳೆ, ನಿನಗೇನು ಗೊತ್ತು ಅಂತ ಹೇಳ್ಬಿಟ್ಟು ಈ ಕಡೆ ಅವರು ಹೇಳ್ತಾ ಇರ್ತಾರೆ. ಆವಾಗ ಅಯ್ಯೋ ಅದೆಲ್ಲ ಹೋಗಲಿ ಬಿಡಮ್ಮ, ನೀವು ನನ್ನಿಂದ ಸಾಲ ತೊಗೊಂಡಿರೋದು ಎಷ್ಟೊಂದಿದೆ, ನೀವು ನನ್ನಿಂದ ದುಡ್ಡು ತೊಗೊಂಡಿರೋದು ಎಷ್ಟೊಂದಿದೆ ಗೊತ್ತಾ ನಿನಗೆ, ನೋಡಿ ಇಲ್ಲಿ ಇಷ್ಟೆಲ್ಲ ಬರೆದಿಟ್ಟಿದ್ದೀನಿ ನಾನು ಅಂತ ಹೇಳ್ಬಿಟ್ಟು, ನೋಡು 12 ಬಟ್ಲು ಮೊಸರು, ಅದು ಸಕ್ಕರೆ, ಏನೇನೋ ಇಸ್ಕೊಂಡಿದ್ಯಾ ನೋಡಿ, ಇದೆಲ್ಲ ಬರೆದಿಟ್ಟಿದ್ದೀನಿ, ಇದೆಲ್ಲ ಸೇರಿಸ್ಬಿಟ್ಟು ಒಂದು 15,000 ಆಗಿತ್ತಾ ನೋಡಿ, ಎಲ್ಲ ಕೊಡಬೇಕು ನೀನು ಅಂತ ಹೇಳಿದಾಗ, ಇವಾಗ ಏನಮ್ಮ ಏನಿಂದು ಅಂತ ಕೇಳಿದಾಗ, ಈ ಸಾಲ ಕೊಡಬೇಕಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ ಅಂದಾಗ ಪಾಪ ಅವ್ರು ಬೇಜಾರು ಮಾಡಿಕೊಂಡು ಅವ್ರ ಬಳೆ ಇರುತ್ತಲ್ಲ ಬಳೆನ ಕೊಡ್ತಾರೆ. ಬಳೆ ಕೊಟ್ಬಿಟ್ಟು ತಗೋ ಇದು ನಿನ್ನ ಸಾಲನೆಲ್ಲನೂ ತೀರಿಸ್ಕೊ, ಇನ್ನೊಂದ್ಸತಿ ನಿನ್ಗೆ ಯಾವತ್ತೂ ನನಗೆ ಸಾಲ ಕೊಡೋಕೆ ಹೋಗ್ಬೇಡ, ನಿನ್ನಿಂದ ಯಾವತ್ತೂ ನನಗೇನು ಕೊಡಬೇಡ ಅಂತ ಹೇಳ್ಬಿಟ್ಟು ಪಾಪ ಬೈದ್ಬಿಟ್ಟು ಬೇಜಾರು ಮಾಡಿಕೊಂಡು ಹೇಳ್ತಾರೆ. ಅದನ್ನು ತೊಗೊಂಡ್ಬಿಟ್ಟು ಇವ್ರು ಕೂಡ ಅದನ್ನು ತೊಗೊಂಡು, ಅಯ್ಯೋ ಇದು ಒರ್ಜಿನಲ್ಲ ಇಲ್ಲ ನಿನ್ನ ಥರ ಉಮಾ ಗೋಲ್ಡಾ ಅಂತ ಕೇಳ್ತಾರೆ. ಅಯ್ಯೋ ಒರ್ಜಿನಲ್ಲು ತಗೋ, ನೀನು ನಿನ್ನ ಥರ ಇದು ಮಾಡೋಕ್ಕಾಗಲ್ಲ ನನಗೆ, ಒರ್ಜಿನಲ್ಲು ತಗೋ ಅಂತ, ಒರ್ಜಿನಲ್ ಗೋಲ್ಡಮ್ಮ ತಗೋ ಅಂತ ಹೇಳ್ಕೊಡ್ತಾರೆ. ಅದನ್ನು ತಿಕ್ಕಿ ತಿಕ್ಕಿ ನೋಡ್ತಾಳೆ, ಹಾಂ ಒರ್ಜಿನಲ್ಲು ಕರೆಕ್ಟು, ನಿಜವಾದ ಬಂಗಾರ ಕಣಮ್ಮ ಇದು, ಆಯಿತು ಸರಿ ಅಂತ ಹೇಳ್ಬಿಟ್ಟು ಅದು ಬಜ್ಜಿ ಇರುತ್ತಲ್ಲ ಬಜ್ಜಿ ತೊಗೊಂಡು, ಅಯ್ಯೋ ಮಾರಾಯ್ತಿ ನಾನು ಈ ಬಜ್ಜಿನ ಬಿಟ್ಟೋದ್ರೆ ನೀನು ಮತ್ತೆ ಇದನ್ನು ತಿಂದು ಮತ್ತೆ ಅದಕ್ಕೆ ಸಾಲ ಮಾಡಿ ಮತ್ತೆ ಅದನ್ನು ನಾನು ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಕಟ್ಟಿ ಮತ್ತೆ ನಿನ್ನಿಂದ ಇಸ್ಕೋಬೇಕಲ್ವಾ ಅಂತ ಹೇಳ್ಬಿಟ್ಟು ಬೇಜಾರು ಮತ್ತೆ ಹಾಗೆಲ್ಲ ಮಾತಾಡಿ ಅದನ್ನು ತೊಗೊಂಡು ಹೋಗ್ತಾರೆ. ಆವಾಗ ಪಾಪ ಬೇಜಾರು ಮಾಡಿಕೊಂಡು ಇವರು ಬೇಜಾರು ಮಾಡ್ಕೊಂಡು ಕೂತ್ಕೊಳ್ತಾರೆ. ಹಾಗೆ ಈ ಕಡೆ ವೇದ ಮತ್ತು ಇವ್ರನ್ನ ತೋರಿಸ್ತಾರೆ, ಸೌಂದರ್ಯನ ತೋರಿಸ್ತಾರೆ. ಸೌಂದರ್ಯ ಮತ್ತು ವೇದ ಇವ್ರು ಮಾತಾಡಿಕೊಂಡು ಅದೇ ಈ ಥರ ನೋಡು ಐಶ್ವರ್ಯನ ಮದುವೆ ಆಗಬೇಕು, ಎಲ್ಲ ಆಗಬೇಕು, ಮತ್ತು ನನಗೆ ಯಾವ್ದಾದ್ರು ಒಂದು ಕೆಲಸ ನೋಡ್ಕೊಳ್ಳೇಬೇಕು ನಾನು, ಅಲ್ಲಿವರೆಗೂ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ನಕ್ಕೋತ್ ಕೂತ್ಕೊಂಡಿರ್ತಾರೆ. ಚುಮ್ಮುರಿ ಎಲ್ಲ ತಿನ್ಕೊಂಡು ಹಾಗೆ ಮಾತಾಡ್ಕೊಂಡಿರ್ತಾರೆ. ಆವಾಗ ಈ ಕಡೆ ವಿಕ್ರಮು ಮತ್ತು ಇವ್ರ ಫ್ರೆಂಡ್ಸ್ನೆಲ್ಲ ತೋರಿಸ್ತಾರೆ. ವಿಕ್ರಮ್ ಕುಡ್ಕೊಂಡು ಕುಡ್ಕೊಂಡು ಈ ಕಡೆ ಎಲ್ಲ ನೋಡ್ಕೊಂಡಿರ್ತಾನೆ. ಅಯ್ಯೋ ಎಂತ ಮಾರಾಯ, ನನ್ನ ತಲೆಗೆ ಏನಾದರೂ ಇದು ಆಯ್ತಾ, ಏನಾದರೂ ಅವಳು ಗುಂಗಲ್ಲೇ ಕೂತ್ಕೊಂಡು ನನಗೆ ಅವಳೇ ಬಂದಂಗೆ ಅನಿಸ್ತಾ ಇದ್ದಾನೆ, ಇಲ್ಲೂ ಕೂಡ ಅವಳೇ ಕಾಣಿಸ್ತಾ ಇದ್ದಾಳ ಅಂತ ಇದು ಮಾಡ್ತಾ ಇರ್ತಾರೆ. ಹಾಗೆ ಇನ್ನೊಬ್ಬರು ಫ್ರೆಂಡ್ ಬರ್ತಾರೆ. ಅಯ್ಯೋ ನಿನಗೆ ಮಾತ್ರ ಅಲ್ಲ ಕಣೋ, ಡಬಲ್ ಡಬಲ್ ಕಾಣಿಸ್ತಾ ಇದೆ ಅಣ್ಣ, ಡಬಲ್ ಡಬಲು ಅಲ್ಲಿ ನೋಡು ನನಗೂ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಇನ್ನೊಬ್ಬ ಫ್ರೆಂಡ್ ಬಂದು ಕೂತ್ಕೋತಾನೆ. ಹಾಗೆ ಇನ್ನೊಬ್ಬ ಫ್ರೆಂಡ್ ಬಂದ್ಬಿಟ್ಟು, ಅಯ್ಯೋ ಡಬಲ್ ಅಲ್ಲ ಕಣೋ ತ್ರಿಬಲ್ಲು, ನನಗೂ ಕಾಣಿಸ್ತಾ ಇದ್ದಾಳೆ ಅವಳು ವೇದ, ಅಲ್ಲಿ ನೋಡು ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ತೋರಿಸ್ತಾರೆ. ಹಾಗೆ ವೇದ ಅವ್ರನ್ನೂ ನೋಡ್ತಾಳೆ. ವೇದ ನೋಡ್ಬಿಟ್ಟು, ಅಯ್ಯೋ ಇವ್ನು ಇಲ್ಲೂ ಬಂದ್ಬಿಟ್ನಾ, ಇಲ್ಲಿ ಏನಾದ್ರು ನನ್ನ ತಂಟೆಗೆ ಬಂದರೆ ನಾನು ಅವನ್ನ ಬಿಡೋದೇ ಇಲ್ಲ, ತುಂಬಾನೇ ತರಲೆ ಮಾಡ್ತಾನೆ ಅವ್ನ ಬಿಡೋದೇ ಇಲ್ಲ ನಾನು ಇವತ್ತು ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಇನ್ನೊಬ್ಬ ಫ್ರೆಂಡ್ ಬಂದ್ಬಿಟ್ಟು, ಅಯ್ಯೋ ಏನ್ರೋ ನಿಮ್ಮದು, ಏನೋ ಎಲ್ಲರಿಗೂ ವೇದ ಕಾಣಿಸ್ತಾವಳ, ಇಲ್ಲೇನಕ್ಕೋ ಬರ್ತಾಳವಳು ಅಂತ ಹೇಳ್ಬಿಟ್ಟು ಅವ್ನು ಬಂದ್ಬಿಟ್ಟು ನೋಡ್ತಾನೆ. ಹೌದು ಹೌದು ಕಣ್ರೋ, ನಿಮಗೆ ಮಾತ್ರ ಅಲ್ಲ ನನಗೂ ಕಾಣಿಸ್ತಾವಳೆ, ವೇದ ಕಾಣಿಸ್ತಾವಳೆ ನೋಡಲ್ಲಿ. ಅದೇ ಈ ವಿಕ್ರಮ್ ಏನು ಹೇಳ್ತಾನಂದ್ರೆ, ಅದೇ ಏನೋ ಅದೇ ಇಲ್ಲ ಬೇತಾಳ ವಿಕ್ರಮು ಬೇತಾಳನ್ ಬೆನ್ನತ್ತದಂಗೆ ಬೇತಾಳನ್ ಥರ ಬೆನ್ನತ್ತದಂಗೆ ಬೆನ್ನತ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ, ಇವಳು ನನಗೆ ಬೇತಾಳ ಆಗ್ಬಿಟ್ಟಿದ್ದಾಳೆ ಕಣೋ, ಆ ಬೇತಾಳನ ನಾನು ನೋಡ್ಕೊತೀನಿ ಬಿಡ್ರಿ, ನೀವೆಲ್ಲ ಎಂಜಾಯ್ ಮಾಡಿ, ಪಾರ್ಟಿ ಎಂಜಾಯ್ ಮಾಡಿ, ಚೆನ್ನಾಗಿ ಕುಡೀರಿ, ಇನ್ನೊಂದು ಸ್ವಲ್ಪ ಕುಡೀರಿ, ನಾನು ಇನ್ನೊಂದು ಸ್ವಲ್ಪ ಕುಡಿತೀನಿ ಕಣೋ, ಚೆನ್ನಾಗಿ ಅವಳು ಏನಾದರೂ ಮರಿ ಆಗ್ತಾಳ ನೋಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಕುಡಿತಾನೆ. ಆದರೆ ಹಂಗೆ ಕಾಣಿಸ್ತಾನೆ ಇರ್ತಾಳೆ ಅವಳು. ಈ ಕಡೆ ಏನಾಗುತ್ತೆ ಅಂದರೆ ಮುಂದಿನ ಸಂಚಿಕೆಯಲ್ಲಿ ಅಂದರೆ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂದರೆ ಈ ಕಡೆ ವಿಕ್ರಮ್ ಅವಳ ಹತ್ರ ಇವಳು ಬಂದ್ಬಿಟ್ಟು ಎಳ್ಕೊಂಡು ಬಂದು ಅವಳನ್ನ ಮದುವೆ ಅಂದರೆ ಸುಮ್ಮನೆ ಕುಡಿದು ಇದರಲ್ಲಿ ಒಂದು ಬೆಂಕಿ ಹಚ್ಚಿರ್ತಾರಲ್ವ, ಬೆಂಕಿನ ಸುತ್ತುತ್ತಾ ಇರ್ತಾನೆ, ಸಪ್ತಪದಿ ಸುತ್ತಲ್ವ, ಆ ಥರ ಈ ಕಡೆ ವೇದನ ಜೋರಾಗಿ ಹಿಡ್ಕೊಂಡ್ಬಿಟ್ಟು ಸುತ್ತುತ್ತಾ ಇರ್ತಾನೆ. ನಿನ್ನನ್ನು ಮಾತ್ರ ಬಿಡಲ್ಲ ಕಣೆ ನಾನು, ನಿನ್ನ ಜೀವನದಲ್ಲಿ ನಾನೇ ಒಬ್ಬ, ನೀನು ನನ್ನನ್ನು ಬೇತಾಳನ್ ಥರ ಹೇಗೆ ಕಾಡ್ತಾ ಇದೆಯೋ ನಿನ್ನನ್ನು ಹಾಗೆ ನಾನು ಬೇತಾಳನ್ ಥರ ಕಾಡ್ತೀನಿ, ಹಾಗೆ ಹೀಗೆ ಎಲ್ಲ ಏನೇನೋ ಅಂತಾರೆ ಹೇಳ್ಬಿಟ್ಟು ಇದು ಮಾಡ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಇನ್ನೇನಾಗುತ್ತೆ ಅಂತ ನೋಡೋಣ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.